ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರು. ಏನಾಗ್ತದೆ ಇಲ್ಲಿ? ಫೈನಲಿ ವೈಷ್ಣವ್ ಬದಲಾಗ್ಬಿಟ್ನ ಅಥವಾ ವೈಷ್ಣವ್ಗೆ ಕೀರ್ತಿನೇ ಬೇಗ ಆಗೋಯ್ತಾ? ಕಥೆಯಲ್ಲಿ ಟ್ವಿಸ್ಟ್ ಸಿಗ್ತಾ ಅಥವಾ ವೈಷ್ಣವೇ ಟ್ವಿಸ್ಟ್ ಕೊಡ್ತಿದ್ದಾನ? ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಏನಪ್ಪ ಇದು, ಏನಪ್ಪ ಆಗ್ತದೆ ಅಂತ ಅನ್ಕೋತಾ ಇದ್ರೆ ಖಂಡಿತ ಏನಾಗ್ತದೆ ಅಂತಾನೆ ಗೊತ್ತಾಗ್ತಿಲ್ಲ. ಅಂತ ಒಂದು ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಈ ಕಡೆ ಲಕ್ಷ್ಮಿನ ಎಲ್ಲರೂ ಕೂಡ ಹೊಗಳುತ್ತಾ ಇದ್ದಾರೆ. ಯಾಕಂದರೆ ಕಾವೇರಿ ಮುಂದೆ ನಿಂತು ಸುಪ್ರೀತಾ ಪರ ವಹಿಸ್ಕೊಂಡಿದ್ದು ಮಾತ್ರನೇ ಅಲ್ಲ, ಸುಪ್ರೀತಾ ಪರ ವಹಿಸ್ಕೊಂಡಿದ್ರಲ್ಲಿ ಅರ್ಥ ಇದೆ. ಜೊತೆಗೆ ಅವಳು ಮಾಡಿದ ಚಾಲೆಂಜ್ ಜೊತೆಗೆ ಇನ್ನು ಮುಂದೆ ನಾನು ನನ್ನ ಗಂಡನ್ನ ಮೇಲೆ ಹಕ್ಕು ಮತ್ತು ಅಧಿಕಾರನ ಚಲಾಯಿಸ್ತೀನಿ, ಜಸ್ಟ್ ಅವರು ಬದಲಾಗ್ತಾರೆ ಅಂತ ಕಾಯ್ಕೊಂಡಿರಲ್ಲ ಅಂತ ಹೇಳಿದ್ದು. ಇದರಿಂದಾಗಿ ಗಂಗಕ್ಕ, ಸುಪ್ರೀತಾ ಹಾಗೆ ಅಜ್ಜುಗೆ ತುಂಬಾ ಖುಷಿ ಆಗ್ತದೆ. ಹಾಗಾಗಿ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ. ಫೈನಲಿ ನಿಂಗೆ ಅರ್ಥ ಆಯ್ತಲ್ಲ, ನಿನ್ನ ಗಂಡನ ಕಾದು ಅವ್ರಿಗೆ ಸುಮ್ಮನೆ ಇದ್ದು ಅವಕಾಶ ಮಾಡಿಕೊಡೋದಲ್ಲ, ಸಿಗದೆ ಇದ್ದಾಗ ಕೇಳಿ ಪಡ್ಕೋಬೇಕು ಅನ್ನೋದು ಇದು ಸಂಸಾರದ ಲಕ್ಷಣ. ಅಂದರೆ ಹೆಂಡತಿ ಯಾವತ್ತೂ ಕೂಡ ಹೀಗೆ ಇರಬೇಕು, ಕೆಲವೊಮ್ಮೆ ಜೋರಾಗೂ ಕೂಡ ಇರಬೇಕು ಅಂತಿದ್ದಾರೆ. ಜೊತೆಗೆ ಈ ಕಡೆ ಗಂಗಕ್ಕ ಅಂತೂ ಗಂಡ್ಮಕ್ಳನ್ನೇನಾದರೂ ಹಾಗೆ ಸುಮ್ಮನೆ ಬಿಟ್ಬಿಟ್ರೆ ಆರಾಮಾಗಿ ಸುಮ್ಮನೆ ಇದ್ಬಿಟ್ಟು ಅವ್ರ ಪಾಡ್ಗವರು ಇದ್ಬಿಡ್ತಾರೆ. ಅದಕ್ಕೆ ಗಂಡ್ಮಕ್ಳು ವಿಷಯದಲ್ಲಿ ನಾವು ಆ ರೀತಿ ಇರಲೇಬಾರ್ದು, ಅದನ್ನೆಲ್ಲ ಅಡ್ವಾಂಟೇಜ್ ತೊಗೊಂಡ್ಬಿಡ್ತಾರೆ ಅವರು. ಅಲ್ಲೇ ಕಿವಿ ಹಿಂಡಿ ಬುದ್ಧಿ ಹೇಳೋ ಕೆಲಸ ನಾವು ಮಾಡಬೇಕು ಅಂತ ಹೇಳ್ತಿದ್ದಾರೆ. ಈ ಕಡೆ ನೀನು ಈ ರೀತಿ ಎಲ್ಲ ಮಾತಾಡಿದ್ದು, ನನ್ನ ಗಂಡನ ಬದಲಾಯಿಸ್ತೀನಿ ಅಂದದ್ದು, ಇದೆಲ್ಲ ನೋಡಿ ತುಂಬಾ ಖುಷಿ ಆಗ್ತದೆ. ಜೊತೆಗೆ ಸೂಪರ್ ಜೋಡಿ ಕಾಂಪಿಟೇಷನಲ್ಲಿ ನಮಗೂ ಕೂಡ ಅಣ್ಣ ಅದಕ್ಕೆ ಪ್ರೈಸ್ ನೋಡಿ ತುಂಬಾ ಬೇಜಾರಾಗಿದೆ. ಈ ಬಾರಿ ನೀನೇ ಪ್ರೈಸ್ ತೊಗೊಂಡು ಬರಬೇಕು ಅಂತ ಹೇಳ್ತಿದ್ದಾರೆ. ಅದೆಲ್ಲ ಗೊತ್ತಿಲ್ಲ, ಆದರೆ ಸೂಪರ್ ಜೋಡಿ ಕಾಂಪಿಟೇಷನಲ್ಲಿ ಭಾಗವಹಿಸಿ ಒಳ್ಳೆ ರೀತಿ ಪರ್ಫಾರ್ಮ್ ಮಾಡಿದ್ರೆ ಅಷ್ಟೇ ಸಾಕು ಅಂತ ಲಕ್ಷ್ಮಿ ಹೇಳ್ತಿದ್ದಾಳೆ. ಜೊತೆಗೆ ಇದಕ್ಕೆ ವೈಷ್ಣವ್ನ ಕೂಡ ಒಪ್ಪಿಸ್ಬೇಕಾಗಿದೆ, ಯಾಕಂದರೆ ವೈಷ್ಣವ್ ಅಲ್ಲಿ ಯಾವುದಕ್ಕೂ ಕೂಡ ಒಪ್ಪಿಗೆನ ಸೂಚಿಸಿಲ್ಲ. ನಂತರ ಅಲ್ಲಿ ಕಾರುಣ್ಯ ಅವರು ಹೇಳಿದ್ದೆ ತಡ, ವೈಷ್ಣವ್ ಕೀರ್ತಿ ಬಳಿ ಹೋಗಿದ್ದಾನೆ. Because ಕಾರುಣ್ಯ ಅವರು ಕೀರ್ತಿ ಇನ್ನೂ ಕೂಡ ನಿನ್ನ ಪ್ರೀತಿ ಮಾಡ್ತಿದ್ದಾಳೆ, ಅವಳು ಇನ್ನೂ ಕೂಡ ಮೂವ್ ಆನ್ ಆಗಿಲ್ಲ, ಅದಕ್ಕೆ ಸಾಕ್ಷಿ ಡೈರಿ ಅಂತ ತೋರಿಸ್ತಾರೆ. ಡೈರಿನ ನೋಡಿದ್ದೆ ವೈಷ್ಣವ್ ಅವಳ ಮನೆಗೆ ಹೋಗಿದ್ರೆ ಈ ಕಡೆ ಫ್ರಸ್ಟ್ರೇಷನಲ್ಲಿ ಕೀರ್ತಿ ಫ್ರಸ್ಟ್ರೇಷನ್ನ ಹೊರಗಡೆ ಹಾಕೋದಕ್ಕೆ ಅವ್ಳು ಫೀವ್ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ವೈಷ್ಣವ್ನ ನೋಡಿದ್ದೆ ತುಂಬ ಖುಷಿ ಖುಷಿಯಿಂದ ಮಾತಾಡಿಸ್ತಾಳೆ, ತುಂಬ ಖುಷಿ ಆಗುತ್ತೆ. ವೈಷ್ಣವ್ ಕೂಡ ಪ್ರಾರಂಭದಲ್ಲಿ ತುಂಬ ಖುಷಿಯಾಗಿ ನಗ್ನಗ್ತಾ ಮಾತಾಡಿಸ್ತಾನೆ, ಆದರೆ ಒಮ್ಮೆಲೆ ತುಂಬ ಸ್ಟ್ರಿಕ್ಟ್ ಆಗಿಬಿಡ್ತಾನೆ. ಇದೇನಿದು ಆಲ್ ಆಫ್ ಸಡನ್ ಯಾಕೆ ಇರಾದೆ ವೈಷ್ಣವ್ ಅಂತ ಕೇಳ್ತಿದ್ದಾಳೆ. ಈ ಕಡೆ ಕಾರುಣ್ಯನೂ ಕೇಳ್ತಿದ್ದಾಳೆ ಅಮ್ಮನ್ನ, ಯಾಕಮ್ಮ ಏನಾಯಿತು ಇವನಿಗೆ, ಇಷ್ಟೊತ್ತು ಖುಷಿ ಖುಷಿಯಿಂದಾನೆ ಮಾತಾಡಿಸ್ತಿದ್ನಲ್ಲ ಅಂತ. ತಕ್ಷಣ ತನ್ನ ಹತ್ರ ಜಾಕೆಟ್ ಒಳಗೆ ಇರ್ತಕ್ಕಂಥ ಆ ಒಂದು ಡೈರಿನ ತೆಗೆದು, ಏನಿದು ಡೈರಿ, ಏನು ಬರ್ದಿದ್ಯಾ ಇದನ್ನೆಲ್ಲ, ಏನಿದು ಹೊಸ ನಾಟಕ, ಬರೀ ನಾಟಕನೇ ಅಲ್ವಾ, ಯಾವತ್ತೂ ಕೂಡ ಬದಲಾಗಲ್ಲ ನೀನು, ಬರೀ ನಾಟಕ ಮಾಡೋದು ನಮ್ಮ ಸುದು ಇದೇ ಆಗೋಯ್ತು ಅಂತಿದ್ರೆ, ದಯವಿಟ್ಟು ವೈಶು ಈ ರೀತಿ ಎಲ್ಲ ನಾಟಕ ಮಾಡ್ತಿದ್ದೀನಿ ಅಂತ ಹೇಳ್ಬೇಡ, ಕೇಳೋದಕ್ಕೆ ತುಂಬ ಬೇಜಾರಾಗತ್ತೆ ಅಂತ ಹೇಳ್ತಿದ್ದಾಳೆ. ಇನ್ನೇನು ಹೇಳಬೇಕು ಅದಕ್ಕೆ? 2 ವಾರ ಆಯಿತು, 15 ಡೇಸ್ ಹಿಂದೆ ಅಲ್ಲ ನೀನು ನನ್ನಿಂದ ಮೂವ್ ಆನ್ ಆಗಿದ್ದೀನಿ ಅಂತ ಹೇಳಿದ್ದು ಮರ್ತು. ಆದರೆ ಇದೇನು ಮೂವ್ ಆನ್ ಆಗಿರೋ ಯಾಕೆ? ನಿನ್ನೆ January 24 ನಿನ್ನೆ ಬರೆದಿರೋ ಡೈರಿ ಇದು. I love you Vaish, I can't live without you ಅಂತ ಎಲ್ಲ ಬರ್ದಿದ್ಯಾ, ನೀನೇ ತಾನೇ ಬರ್ದಿರೋದು ಅಂತ ಕೇಳ್ತಿದ್ದಾನೆ. ಹೌದು ನಾನೇ ಬರ್ದಿರೋದು ಅಂತ ಹೇಳ್ತಿದ್ದಾಳೆ ಕೀರ್ತಿ. ತಕ್ಷಣ ಇಲ್ಲಿ ಅವಳಿಗೆ ಕೋಪ ಬರುತ್ತೆ, ಸಿಟ್ಟು ಬರುತ್ತೆ. ಏನು ವೈಶ್, ಏನು ಹೇಳ್ತಿದ್ಯಾ ನೀನು? ಹೌದು ನಾನು ಹೇಳಿದೆ ಮೂವ್ ಆನ್ ಆಗಿದ್ದೀನಿ ಅಂತ, ಹಾಗಂತ ನಾನು ನಿನ್ನನ್ನು ಮರ್ತೆ ಅಂತ ಹೇಳ್ತಿಲ್ವಲ್ಲ, ನಾನು ನಿನ್ನ ಮರ್ತಿದ್ದೀನಿ ಅಂತ ಯಾಕೆ ಹೇಳಲಿ? ನಾನು ನಿನ್ನನ್ನು ಮರ್ತಿಲ್ಲ, ಇವತ್ತಿಗೂ ಕೂಡ ನೀನು ನನ್ನ ಮನಸ್ಸಲ್ಲೇ ಇದೆಯಾ, ಇವತ್ತಿಗೂ ಕೂಡ ನಾನು ನಿನ್ನನ್ನು ಇಷ್ಟಪಡ್ತಾನೆ ಇದ್ದೀನಿ. ಆದರೆ ನಾನು ಹೇಳಿದ್ದು ನಿನಗೂ ಮತ್ತು ಲಕ್ಷ್ಮಿಗೆ ತೊಂದರೆ ಕೊಡಲ್ಲ, ನಿಮ್ಮ ಪಾಡಿಗೆ ನಿಮ್ಮ ನೀರು ಹೋಗ್ಬಿಡ್ತೀನಿ, ನನ್ನ ಪಾಡಿಗೆ ನಾನು ಹೋಗ್ಬಿಡ್ತೀನಿ ಅಂತ. ಇಷ್ಟೊತ್ತಿಗೆ ನಾನು ಹೋಗೇ ಬಿಡಬೇಕಿತ್ತು, ಆದರೆ ಎಲ್ಲೋಗಿದ್ರು ಕೂಡ ನಾನು ನಿನ್ನ ಲವ್ ಮಾಡ್ತಾನೆ ಇದ್ದೆ, ಯಾವುದೇ ಕಾರಣಕ್ಕೂ ನಿನ್ನ ಮರೀತಾ ಇರಲಿಲ್ಲ. I am always loving you Vaish ಅಂತ ಹೇಳ್ತಿದ್ರೆ ಮತ್ತೆ ಇನ್ನೊಂಥರ ನಾಟಕ ಮಾಡಬೇಡ, ಅದು ಹೇಳಿದ್ರೆ ಈ ರೀತಿ ಹೇಳೋದು, ಈ ರೀತಿ ಹೇಳಿದ್ರೆ ಆ ರೀತಿ ಹೇಳೋದು, ಇದೇ ಆಗೋಯ್ತಲ್ವ ನಿಂದು ಅಂತ ವೈಶ್ ಹೇಳ್ತಿದ್ರೆ ಏನು ಮಾತಾಡ್ತಾ ಇದೀಯಾ ವೈಶ್? ಎಷ್ಟು ಬೇಗ ಮರ್ತ್ಬಿಟ್ಟೆ ವೈಶ್ ನಿನ್ನನ್ನು, ಎಷ್ಟು ಈಸಿನಾ ಪ್ರೀತಿನ ಮರೆಯೋದು? ಅದು ಹೇಗೆ ವೈಶ್ ನೀನು ನನ್ನ ಮರೆತು ಮೂವ್ ಆನ್ ಆಗಿದೆಯಾ? ನನಗೂ ಸ್ವಲ್ಪ ಹೇಳ್ಕೊಡ್ತೀಯಾ ಹೇಗೆ ಮರೆಯೋದು ಅಂತ? ನಾನು ಸ್ವಲ್ಪ ಕಲ್ತ್ಕೋತೀನಿ, ನಾನು ನಿನ್ನ ನೆನಪುಗಳಿಂದ ಆಚೆ ಬರ್ತೀನಿ. ನಿನ್ನ ಸುಲಭ ಅಲ್ಲ ವೈಶ್ ನನಗೆ ನಿನ್ನ ನೆನಪುಗಳಿಂದ ಆಚೆ ಬರೋದು. ಹೇಗೆ ವೈಶ್ ಇದೆಲ್ಲ ಸಾಧ್ಯ ಆಗೋಯ್ತು? ನಿಜ ಹೇಳಬೇಕು ಅಂದರೆ ನನಗಿಂತ ಜಾಸ್ತಿ ನೀನು ನನ್ನನ್ನು ಪ್ರೀತಿ ಮಾಡ್ತಿದ್ದೆ, ಖಂಡಿತ ನೀನು ನನ್ನನ್ನು ತುಂಬ ಪ್ರೀತಿ ಮಾಡ್ತಿದ್ದೆ. ನಮ್ಮಿಬ್ಬರು ಎಂಗೇಜ್ಮೆಂಟ್ ಆಗಬೇಕಿತ್ತು, ಆದರೆ ಅವಾಗ ನಾನು ನಿಮ್ಮ ಮನೆಗೆ ನನಗೆ ಅಡ್ಜಸ್ಟ್ ಆಗೋದು ಕಷ್ಟ ಆಗುತ್ತೆ ಅನ್ನೋ ಒಂದೇ ನೆಪ ಹೊಡ್ಡಿ ನಾನು ನಿನ್ನಿಂದ ದೂರ ಆದರೆ. ಆದರೆ ಆಮೇಲೆ ಗೊತ್ತಾಯಿತು ನನಗೆ ನೀನು ಮರ್ತು ಬದುಕೋಕ್ಕಾಗಲ್ಲ, ನನಗೆ ನಿನ್ನೆ ಬೇಕೇ ಬೇಕು ಅಂತ. ಅದಕ್ಕೋಸ್ಕರನೇ ನಾನು ಇವತ್ತಿಗೂ ಕೂಡ ನಿನ್ನ ನೆನಪಲ್ಲೇ ಇರೋದು. ಆದರೆ ನಿನ್ನಿಂದ ಹೇಗೆ ವೈಶ್ ಸಾಧ್ಯ ಆಯಿತು ಇದೆಲ್ಲ? ಹೀಗೆ ಮರ್ತ್ಬಿಟ್ಟೆ ನನ್ನ? ಅಷ್ಟು ಮರೆಯೋ ಪ್ರೀತಿಯಾಗಿತ್ತ ನಮ್ಮದು? ಎಷ್ಟು ಪ್ರೀತಿ ಮಾಡ್ತಿದ್ವಿ ನಾವು. ತುಳಸಿ ಕಟ್ಟೆ ಮುಂದೆ ನಾನೇ ಪೂಜೆ ಮಾಡ್ತೀನಿ ಅಂತ ಹೇಳ್ತಿದ್ದೆ ಅಂತ ಹೇಳ್ತಿದ್ದಾಳೆ. ಈ ಕಡೆ ವೈಶ್ಗೂ ಕೂಡ ಕೀರ್ತಿಗೆ ಆ ಮಾತುಗಳನ್ನ ಹೇಳಿದ್ದೆಲ್ಲವೂ ಕೂಡ ನೆನಪಾಗ್ತದೆ. ಜೊತೆಗೆ ನಾವಿಬ್ಬರು ಹೋಗ್ದಿರೋ ಜಾಗ ಇಲ್ಲ, ಪ್ರತಿದಿನ ಸುತ್ತಾಡ್ತಿದ್ವಿ, ಪ್ರತಿದಿನ I love you ಹೇಳ್ತಿದ್ದೆ, ಪ್ರತಿದಿನ ನಿನ್ನ ಪ್ರೀತಿನ ನನ್ನ ಹತ್ರ ಹೇಳ್ಕೊತಿದ್ದೆ, ಎಲ್ಲವೂ ಕೂಡ ಮರ್ತೋಯ್ತಾ ವೈಶ್ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಮರ್ತ್ಬಿಟ್ಯಾ ಅಂತ ಕೇಳ್ತಿದ್ದಾಳೆ. ಇದರಿಂದಾಗಿ ವೈಶ್ಗೆ ತುಂಬಾ ಆಘಾತ ಆಗ್ತದೆ, ತುಂಬಾ ಸ್ಟ್ರೆಸ್ ಆಗ್ತದೆ. ಅವಳ ಜೊತೆ ಪ್ರೀತಿ ಮಾಡಿದ ಮಾತುಗಳು ಎಲ್ಲವೂ ಕೂಡ ನೆನಪಾಗ್ತದೆ. ತಕ್ಷಣ ಎದ್ದಂಥ ವೈಶ್ ಹಾಗೆ ಕುಸಿದು ಬಿದ್ದೋಗ್ಬಿಡ್ತಾನೆ. ಏನಾಯಿತು ವೈಷ್ಣನ್ಗೆ? ಎದೇಳು ಎದೇಳು ಅಂತ ಹೇಳ್ತಿದ್ದಾಳೆ, ಬಟ್ ವೈಷ್ಣವ್ ಎದೇಳ್ತಿಲ್ಲ. ಈ ಕಡೆ ಅಮ್ಮ ನೀನು ಏನಾದರೂ ಮಾಡು ಅಂತ ಹೇಳ್ತಿದ್ರೆ ಈ ಕಡೆ ಅಮ್ಮ ಏನು ಮಾಡಲಿ ಅಂತ ತೋಚ್ತಿಲ್ಲ. ಹೋಗಿ ಡಾಕ್ಟರ್ನ ಇನ್ಫಾರ್ಮ್ ಮಾಡ್ತೀನಿ ಅಂತ ಹೇಳಿ ಹೋಗ್ತಿದ್ರೆ ಈ ಕಡೆ ಕೀರ್ತಿ ಲಕ್ಷ್ಮಿ ಕಾಲ್ ಮಾಡ್ತಾಳೆ. ಈ ಕಡೆ ಲಕ್ಷ್ಮಿ ಅಂತೂ, ಹೋ, ಕೀರ್ತಿ ಅವ್ರು ಕಾಲ್ ಮಾಡ್ತಿದ್ದಾರೆ. ನಾವೇನಾದರೂ ಸೂಪರ್ ಜೋಡಿ ಕಾಂಪಿಟೇಷನ್ಗೆ ಹೋಗ್ತಿದ್ದೀವಿ ಅಂದರೆ ಅವ್ರಿಗೆ ತುಂಬ ಎಕ್ಸೈಟ್ ಆಗುತ್ತೆ, ಖುಷಿ ಆಗುತ್ತೆ. ಹೇಳೋಣ ಅಂತ ಅಂದ್ಕೊಂಡು ಕಾಲ್ ರಿಸೀವ್ ಮಾಡಿದ್ರೆ ಈ ರೀತಿ ವೈಷ್ಣವ್ ಮೂರ್ಛೆ ತಪ್ಪಿ ಮಲ್ಗಿ ಬಿದ್ದೋಗಿದ್ದಾನೆ ಅಂತ ಫೋನ್ ಮಾಡ್ತಿದ್ದಾಗೆ, ಹೌದಾ ಬರ್ತೀನಿ ಅಂತ ಹೇಳಿ ಓಡ್ ಬರ್ತಿದ್ರೆ ಈ ಕಡೆ ವೈಷ್ಣವ್ನ ಎದೇಳು ವೈಶು, ಎದೇಳು ವೈಶು ಅಂತ ಹೇಳ್ತಿದ್ದಾಳೆ. ಅಷ್ಟರಲ್ಲಿ ಲಕ್ಷ್ಮಿ ಕೂಡ ಬರ್ತಾಳೆ. ಹೋಗಿ ನೀರು ತಗೊಂಡು ಬಂದು ಎಚ್ಚರ ಮಾಡೋಕೆ ಟ್ರೈ ಮಾಡ್ತಿದ್ದಾಳೆ. ಏನಾಯಿತು ಅಂದಾಗ, ಹಾಗೆ ನಾವಿಬ್ಬರು ಕೂಡ ಲಂಡನ್ಗೆ ಹೋಗೋದ್ರ ಬಗ್ಗೆ ಮಾತಾಡ್ತಿದ್ವಿ, ತಕ್ಷಣ ಹಾಗೆ ಕುಸ್ತು ಬಿದ್ದೋಗ್ಬಿಟ್ಟ ಅಂತ ಹೇಳ್ತಿದ್ದಾರೆ. ಈ ಕಡೆ ಇಬ್ಬರು ಕೂಡ ಟ್ರೈ ಮಾಡ್ತಾ ಇದ್ರು ಕೂಡ ಈ ಕಡೆ ವೈಷ್ಣವ್ಗೆ ಎಚ್ಚರ ಆಗಲ್ಲ. ಒಂದು ಕ್ಷಣ ಎಚ್ಚರ ಆಗ್ಬಿಡುತ್ತೆ. ತಕ್ಷಣ ಈ ಕಡೆ ಕೀರ್ತಿನೇ ನೋಡ್ತಿದ್ದಾನೆ. ಕೀರ್ತಿ ಕಣ್ಣೀರು ಹಾಕ್ತಿದ್ದಾಳೆ. ಈ ಕಡೆ ಕೀರ್ತಿನ ನೋಡ್ತಿದ್ದಾಗೆ ಅವನಿಗೆ ಕೀರ್ತಿ ಆಡಿದ ಪ್ರತಿ ಮಾತುಗಳು ನೆನಪಾಗತ್ತೆ, ಅವನು ಪ್ರೀತಿ ಮಾಡಿದ ಕ್ಷಣಗಳು ನೆನಪಾಗತ್ತೆ. I love you ಅಂತ ಹೇಳಿದ್ದು, ಸಖಿ ಸಾಂಗ್ನ ಪ್ರೆಸೆಂಟ್ ಮಾಡಿದ್ದು, ಡ್ಯಾನ್ಸ್ ಮಾಡಿದ್ದು, ಪ್ರತಿದಿನ ಕಳೆದಿದ್ದು ಎಲ್ಲವೂ ಕೂಡ ನೆನಪಾಗುತ್ತೆ. ತಕ್ಷಣ ಕೀರ್ತಿನ ನೋಡಿ ಅಪ್ಕೊಂಡೇ ಬಿಡ್ತಾನೆ. ಲಕ್ಷ್ಮಿ ಅಲ್ಲೇ ಇದ್ದಾಳೆ. ಈ ಕಡೆ ಸುಪ್ರೀತಾ ಅವರಂತೂ ಲಕ್ಷ್ಮಿ ಕಾವೇರಿ ಅವ್ರನ್ನ ಕರ್ಕೊಂಡು ಹೋಗ್ತಿದ್ದಾರೆ. Because Kaveri ಅವರೇ ಸುಪ್ರೀತಾನ ಕರ್ಕೊಂಡು ಹೋಗ್ತಾರೆ. ಯಾಕೆ ಇಷ್ಟೆಲ್ಲ ಆಡ್ತಾ ಇದೆಯಾ, ಏನು ಮಾಡ್ತಾ ಇದೆಯಾ, ಏನು ಬೇಕಾಗಿದೆ ನಿನಗೆ ಅಂತ. ಏನೂ ಬೇಕಾಗಿಲ್ಲ ಅದಕ್ಕೆ. ವೈಷ್ಣವ್ ಮತ್ತು ಕೀರ್ತಿನ ದೂರ ಮಾಡಿ ಲಕ್ಷ್ಮಿ ಜೊತೆ ಮದುವೆ ಮಾಡಿಸಿದ್ದು ನೀವೇ ಅಲ್ವಾ? ಕೀರ್ತಿ ವೈಷ್ಣವಿಂದ ದೂರ ಆಗಬೇಕು ಅಂದರೆ ಅದಕ್ಕೆ ರೀಸನ್ ಏನೋ ಇದೆ, ಅದರಿಂದ ಏನೋ ರಹಸ್ಯ ಅಡಗಿದೆ. ವೈಷ್ಣವ್ ಮತ್ತು ಕೀರ್ತಿ ಸುಮ್ಮನೆ ದೂರ ಆಗಿಲ್ಲ, ಅದರಲ್ಲಿ ನಿಮ್ಮ ಪಿತೂರಿ ಇದೆ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು. ಅದೇ ಏನು ಮಾಡಿದ್ರಿ ಲಕ್ಷ್ಮಿನ ವೈಷ್ಣವ್ ಜೊತೆ ಒಂದು ಮಾಡೋಕೆ ಕೀರ್ತಿನ ಹೇಗೆ ದೂರ ಮಾಡಿದ್ರಿ? ಆ ಸತ್ಯ ನಂಗೆ ಗೊತ್ತಾಗಬೇಕು ಅಷ್ಟೇ ಅಂತ ಹೇಳ್ತಿದ್ದಾರೆ. ಈ ಕಡೆ ಕಾವೇರಿ ಸಿಡಿದು ಹೋಗ್ತಿದ್ದಾರೆ. ನಂತರ ಈ ಕಡೆ ಲಕ್ಷ್ಮಿ ಮುಂದೆನೆ ವೈಷ್ಣವ್ ಕೀರ್ತಿನ ಅಪ್ಕೋತಾನೆ. ಹೇಗೆ ಹೇಗೆ ನೀನು ಬಿಟ್ಟಿಲ್ಲಿ, ಅದು ನನ್ನಿಂದ ಸಾಧ್ಯ ಇಲ್ಲ, ಹೇಗೆ ನೀನು ಮರೀಲಿ, ನನ್ನಿಂದ ಸಾಧ್ಯ ಇಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಕಾರುಣ್ಯ ಅವರು ಲಕ್ಷ್ಮಿ ನೋಡ್ತಿದ್ದಾರೆ. ಈ ಕಡೆ ಕೀರ್ತಿಗೆ ತುಂಬ ಖುಷಿ ಆಗ್ತದೆ ತನ್ನ ವೈಷ್ಣವ್ ತನ್ನ ಪ್ರೀತಿನ ತನ್ನ ಹತ್ರ ಹೇಳ್ಕೊತಿರೋದು. ಹಾಗಾದರೆ ಏನಾಗತ್ತೆ, ಏನಾಗಬಹುದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರೆಯಬೇಡಿ. ಈ ಕಡೆ ಲಕ್ಷ್ಮಿ ಜೀವನ ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ. ಹಾಗಿದ್ರೆ ವೈಷ್ಣವ್ ಕೀರ್ತಿನ ಬಿಟ್ಕೊಡುವುದಿಲ್ಲ ಅಂತ ಹೇಳ್ಬಿಟ್ನ, ಮತ್ತೆ ಕೀರ್ತಿಯ ಪ್ರೀತಿಗೆ ಜಾರ್ಬಿಟ್ನ, ಅಥವಾ ಇದು ಕೂಡ ಅವನು ಆಡ್ತಿರೋ ಡ್ರಾಮಾನ, ಏನಾಗತ್ತೆ ಎಲ್ಲವನ್ನ ಕೂಡ ಮುಂದಿನ ವಿಡಿಯೋದಲ್ಲಿ ತಿಳ್ಕೊಬೇಕಾಗತ್ತೆ.